ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾಂ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೇ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ. ವೃಷಾಹಿ ವೃಷಭೋ ವಿಷ್ಣುರ್ವೃಷಪರ್ವಾ ವೃಷೋದರಃ ವರ್ಧನೋ ವರ್ಧಮಾನಶ್ಚ ವಿವಿಕ್ತಶ್ರುತಿಸಾಗರಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರೂ ಕೂಡ ದಸರಾ ಮಧ್ವಾಚಾರ್ಯರನ್ನು ನೋಡಿಲ್ಲ, ಮಧ್ವಾಚಾರ್ಯರ ಭಾವಚಿತ್ರ ರಾಯರವರಿಗೂ ನೋಡಿಲ್ಲ, ಅವರವರ ಭಾವಚಿತ್ರಗಳನ್ನು ಇಟ್ಕೊಂಡು ನಾವು ಸ್ಮರಣೆ ಮಾಡ್ತೇವೆ. ಆಪಾದ ಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್. ಪಾದದಿಂದ ಶಿರಃ ಪರ್ಯಂತದವರೆಗೂ ಗುರುಗಳ ಆಕೃತಿಯನ್ನು ಸ್ಮರಿಸೋದರಿಂದ ತೇನ ವಿಘ್ನಾಃ ಪ್ರಣಶ್ಯಂತಿ. ಹಾಗೆ ಆಪಾದ ಮೌಳಿ ಪರ್ಯಂತ ಗುರುಗಳನ್ನು ಸ್ಮರಿಸುವುದರ ಮೂಲಕ ವಿಘ್ನಗಳು ನಾಶವಾಗತ್ತೆ. ಅಂದರೆ ನಾವು ಜ್ಞಾನ ಸಮುಪಾರ್ಜನೆ ಮಾಡಿಕೊಳ್ಳುವುದಕ್ಕೆ ಬರುವಂತಹ ವಿಘ್ನಗಳು ಪರಿಹಾರವಾಗಿ ತೇನ ವಿಘ್ನ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥ. ನಮ್ಮ ಮನೋಭೀಷ್ಟವು ನೆರವೇರುತ್ತೆ. ಅಂದರೆ ನಮ್ಮ ಜ್ಞಾನ, ಭಕ್ತಿ, ವೈರಾಗ್ಯ ಬರಬೇಕು ಏನು ಕೇಳ್ತೇವೆ ಅದು ನಮಗೆ ಸಿದ್ ನಮ್ಮ ಮನೋಭೀಷ್ಟ ನೆರವೇರುತ್ತೆ, ಸಿದ್ಧಿಸತ್ತೆ ಅಂತ ಆ ಶ್ಲೋಕದ ಅರ್ಥ.
ರಾಯರವರಿಗೂ ನಾವು ಏನು ಇದ್ದಾರೆ ಮಹಾನುಭಾವರು, ಅಪರೋಕ್ಷ ಜ್ಞಾನಿಗಳು, ನಾವು ಯಾರೂ ಅವರನ್ನು ನೋಡಿಲ್ಲ. ಗ್ರಂಥಗಳಲ್ಲಿ ಅವರ ರೂಪಗಳನ್ನು ವರ್ಣಿಸಿದಾಗ ಅದನ್ನು ಹಿಡಿದು ಚಿತ್ರಕಾರರು ಹಾಕಿದ ಒಂದು ಭಾವಚಿತ್ರವನ್ನು ಇಟ್ಟುಕೊಂಡು ನಾವು ಸ್ಮರಿಸ್ತಾ ಇದ್ದೇವೆ. ಆದರೆ ನಮ್ಮ ವಿಷ್ಣು ಸಹಸ್ರನಾಮ ಪಾಠವನ್ನು ಪ್ರಾರಂಭ ಮಾಡಿದಂತಹ ಗುರುಗಳನ್ನು ನಾವು ಕಣ್ಣಾರ ನೋಡಿದ್ದೇವೆ, ಅವರ ಜೊತೆಗೆ ಒಡನಾಟ ಮಾಡಿದ್ದೇವೆ. ಮೊನ್ನೆ ಮೊನ್ನೆಯವರೆಗೂ ಅವರ ಜೊತೆಗೆ ನಾವೆಲ್ಲರೂ ಇದ್ದು ಅವರಿಂದ ಪಾಠವನ್ನು ಕಲಿತು ಅವರ ಉಪದೇಶಗಳನ್ನು ಪಡೆದು ಅವರ ಅನುಗ್ರಹಕ್ಕೆ ವಿಶೇಷವಾಗಿ ಪ್ರತ್ಯಕ್ಷವಾಗಿ ಪಾತ್ರರಾಗಿದ್ದೇವೆ. ಅಂಥ ಗುರುಗಳನ್ನು ಸ್ಮರಿಸೋದು ನಮಗೆ ಆಪಾದ ಮೌಳಿ ಪರ್ಯಂತ. ಯಾಕೆ ಗುರುಗಳನ್ನು ನಾವು ನೋಡಿದ್ದೇವೆ ಆಪಾದದಿಂದ ಶಿರಃ ಪರ್ಯಂತದವರೆಗೂ. ಅದಕ್ಕೆ ನಮ್ಮ ಗುರುಗಳ ಮೂಲ ಬೃಂದಾವನದ ಹತ್ರ ನಾನು ಆಪಾದ ಮೌಳಿ ಪರ್ಯಂತಿರೋ ಲೈಫ್ ಸೈಜ್ ಫೋಟೋನ್ನೇ ಗ್ರಾನೈಟ್ ಮೇಲೆ ಮಾಡಿ ಕಲರ್ ಫೋಟೋವನ್ನು ಅಲ್ಲಿ ಹಾಕಿದ್ದೇನೆ. ಆದ ಕಾರಣ ನಾವು ಕಣ್ಣಾರ ನೋಡಿ ಅವರ ಜೊತೆಗೆ ಒಡನಾಡಿ ಅವರ ಹತ್ರ ಉಪದೇಶ ಪಂದು ವಿಶೇಷವಾಗಿ ಪ್ರತ್ಯಕ್ಷವಾಗಿ ಅವರು ಜೀವಂತವಾಗಿದ್ದಾಗ ಅನುಗ್ರಹ ಪಡೆದಿರುವಂತಹ ಅಂಥ ಗುರುಗಳನ್ನು ಆಪಾದ ಮೌಳಿ ಪರ್ಯಂತ ನಾವು ಈ ಸಂದರ್ಭದಲ್ಲಿ ಸ್ಮರಿಸಿದಾಗ ನಮ್ಮ ಒಂದು ಜ್ಞಾನ ಯಜ್ಞದ ಈ ಪಾಠಕ್ಕೆ ಬರುವಂತಹ ವಿಘ್ನಗಳೆಲ್ಲ ಪ್ರಣಶ್ಯಂತಿ ಸ್ಮರಿಸೋದರಿಂದ, ಸಿದ್ಧ್ಯಂತಿ ಚ ಮನೋರಥ, ನಮ್ಮ ಮನೋಭೀಷ್ಟವು ಅಂತಹ ಗುರುಗಳನ್ನು ಸ್ಮರಿಸೋದರಿಂದ ಆಗತ್ತೆ ಅಂತ ಹೇಳ್ತಾ ಅವರನ್ನು ವಿದ್ಯಾಸಾಗರ ಮಾಧವ ತೀರ್ಥರನ್ನು ಸ್ಮರಿಸುತ್ತಾ ಈ ಸಂದರ್ಭದಲ್ಲಿ ಅವರ ಅನುಗ್ರಹದಿಂದ ಈ ಪಾಠ ಚೆನ್ನಾಗಿ ಮುಂದುವರಿಲಿ, ಇನ್ನೂ ಪಾಠಗಳು ಮುಂದುವ ನಡೆಯುವಂತೆ ಆಗಲಿ, ಅವರ ಅನುಗ್ರಹ ಆಗಲಿ ಅಂತ ಕೇಳ್ತಾ ನಿಮ್ಮೆಲ್ಲರಿಗೂ ಇನ್ನೊಂದು ಇಲ್ಲಿ ಒಂದು ನಿಮ್ಮ ದೃಷ್ಟಿಗೆ ಗಮನಕ್ಕೆ ತರಬೇಕು ಅಂತ ಇಚ್ಛೆ ಪಡ್ತಾ ಇದ್ದೇನೆ. ಏನು ಸ್ವಾಮಿಗಳು ಕೊನೆ ಉಸಿರಿರುವವರೆಗೂ ವಿಶ್ವರೂಪ ಮಂದಿರ, ವಿಶ್ವ ಬೃಹತಿ ವಿಷ್ಣು ಸಹಸ್ರನಾಮ ವಿಶ್ವರೂಪ ಮಂದಿರ ಅಂಥೇಳಿ ಕನಸು ಕಾಣ್ತಾ ಆ ಕನಸಿನಲ್ಲೇ ಅವರು ಹರಿಪದವನ್ನು ಸೇರಿದರು. ಅಂತಹ ವಿಶ್ವರೂಪ ಮಂದಿರ ಕಟ್ಟಡ ನಿರ್ಮಾಣವಾಗ್ತಾ ಇದೆ. ಶ್ರೀರಾಮನವಮಿ ಆಗಿ ದಶಮಿ ದಿನ ಭಗವಂತನ ಶಯನೋತ್ಸವ ಮಾಡಿ ಅವರು ಶಾಶ್ವತ ಶಯನೋತ್ಸವಕ್ಕೆ ಹೋದರು. ಅವರ ಆರಾಧನೆಯೂ ದಶಮಿ, ದ್ವಾದಶಿ, ತ್ರಯೋದಶಿ ಆಗತ್ತೆ. ದ್ವಾದಶಿ ದಿನ ವಿಷ್ಣುರೂಪ ಮಂದಿರ, ವಿಷ್ಣು ಸಹಸ್ರನಾಮ ವಿಶ್ವರೂಪ ಮಂದಿರ ಉದ್ಘಾಟನೆ ಮಾಡೋ ಕಾರ್ಯಕ್ರಮ ಮಾಡಬೇಕು ಅಂತ ಅನುಕೊಳ್ತಾ ಇದೆ. ಎರಡನೆಯದು ಹೋಗಿ ಮತ್ತು ಎಲ್ಲರಿಗೂ ತಿಳಿದಂತೆ ವಿಷ್ಣು ಸಹಸ್ರನಾಮ ಸುತ್ತೂರು ಗೋಡೆಗಳ ಮೇಲೆ ಬರುತ್ತೆ ಸ್ವಾಮಿಗಳು ಹೇಳಿದ ಅವರ ಒಂದು ಆಲೋಚನೆ ಪ್ರಕಾರ. ಅದಲ್ಲದೆ ಹೋಗಿ ವಿಶ್ವರೂಪ ಭಗವಂತನನ್ನು ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ಹೀಗೆ ಬರುವಾಗ ಕೊನೆಗೆ ಇವಾಗೇನು ಮೂಲ ಬೃಂದಾವನದ ಹತ್ರ ನೀವು ಆಪಾದ ಮೌಳಿ ಪರ್ಯಂತ ಭಗವಂತ ನಿಂತು ಸ್ವಾಮಿಗಳು ನಿಂತ್ಕೊಂಡಿರುವಂತಹ ಒಂದು ಪ್ರತಿಮೆಯನ್ನು, ಕಲರ್ ಪ್ರತಿಮೆ, ಒಂದು ಪ್ರತಿಮೆಯನ್ನು ಅಲ್ಲಿ ಇಟ್ಟು ಪ್ರತಿಷ್ಠಾಪನೆ, ಅಲ್ಲಿ ಪ್ರತಿಷ್ಠಾಪನೆ ಅಲ್ಲ, ಆ ಒಂದು ವಿಗ್ರಹವನ್ನು, ಸ್ವಾಮಿಗಳ ಒಂದು ವಿಗ್ರಹವನ್ನು, ಕಲರ್ ವಿಗ್ರಹವನ್ನು ಅಲ್ಲಿಟ್ಟು ಎಲ್ಲರೂ ಕೂಡ ವಿಶ್ವರೂಪ ಮಂದಿರ ಭಗವಂತನನ್ನು ದರ್ಶನ ಮಾಡಿಕೊಂಡು ಬಂದು ಹೋಗುವಾಗ ಶ್ರೀಗಳ ಪಾದವನ್ನು ಮುಟ್ಟಿ ಪಾದಸ್ಪರ್ಶ ಆಪಾದ ಮೌಳಿ ಪರ್ಯಂತ ಗುರುಗಳ ದರ್ಶನ ಮಾಡಿಕೊಂಡು ಗುರುಗಳ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ವಿಶ್ವರೂಪದಿಂದ ಹೊರಗೆ ಬರುವಂತೆ ಆಗಬೇಕು ಅಂತ ಆ ಒಂದು ಶ್ರೀಗಳ ಒಂದು ಲೈಫ್ ಸೈಜ್ ವಿಗ್ರಹವನ್ನು ಕೂಡ ಆರ್ಡರ್ ಕೊಟ್ಟಿದ್ದಾಗಿದೆ. ಅದಕ್ಕೆ ಡೋನಾರು ಕೂಡ ಬಂದಿದ್ದಾರೆ. ಏನು ಮಠಕ್ಕೆ ಹೊರೆ ಅಲ್ಲ, ಡೋನಾರ್ ನಾನೇ ಮಾಡ್ತೀನಿ ಅಂತೆಲ್ಲ ಮಾಡ್ತಾ ಇದ್ದಾರೆ. ಇದೆ ಇದು ಈ ಸಂದರ್ಭದಲ್ಲಿ ನಮ್ಮ ಗುರುಗಳನ್ನು ನಾವು ಸ್ಮರಿಸಿ ಈ ವಿಷಯವನ್ನು ನಿಮಗೆ ತಿಳಿಸಿ ಇನ್ನು ನಮ್ಮ ವಿಷ್ಣು ಸಹಸ್ರನಾಮ ಪಾಠಕ್ಕೆ ಬಂದರೆ, ಹಿಂದೆ ವರ್ಧಮಾನಃ ಎಂಬುವಂತಹ ನಾವು ಭಗವಂತನ ನಾಮವನ್ನು ಕುರಿತು ಹೇಳಿಕೊಂಡಿದ್ದೇವೆ. ಭಗವಂತ ಯೋಗ್ಯ ಜೀವರನ್ನ ಜ್ಞಾನ ಭಕ್ತ್ಯಾದಿಗಳಿಂದ ಅವ್ರನ್ನ ಪೂರ್ಣ ಮಾಡ್ತಾನೆ. ಮತ್ತು ಯಾರಾದರೆ ಸಾತ್ವಿಕ ಜೀವರು ಇದ್ದು ತಮ್ಮ ದೋಷಗಳನ್ನು ಪರಿಹಾರ ಮಾಡಿಕೋಬೇಕು ಮತ್ತು ತಾವು ಜ್ಞಾನ ಭಕ್ತ್ಯಾದಿ ಗುಣಗಳಿಂದ ಪೂರ್ಣರಾಗಬೇಕು ಅಂತ ಯಾರು ಇರ್ತಾರೋ ಸಾತ್ವಿಕ ಜೀವರು, ಅವರ ಮೇಲೆ ಭಗವಂತ ಪ್ರೀತಿ ತೋರಿಸ್ತಾನೆ, ಅವರನ್ನು ಆದರ ಮಾಡ್ತಾನೆ. ಆದ ಕಾರಣ ಭಗವಂತನಿಗೆ ವರ್ಧಮಾನಃ ಅಂತ ಹೆಸರು ಅಂತ ಹೇಳ್ತಾ, ಇನ್ನು ಇವತ್ತು ವಿವಿಕ್ತಃ, ನಾವು ಈ ಶ್ಲೋಕದಲ್ಲಿ ಲಾಸ್ಟ್ ಬಟ್ ಒನ್ ಹೆಸರು ವೃಷಾಹಿ ವೃಷಭೋ ವಿಷ್ಣುರ್ ವೃಷಪರ್ವ ವೃಷೋದರ ವರ್ಧನೋ ವರ್ಧಮಾನಶ್ಚ ವಿವಿಕ್ತಃ ಶ್ರುತಿಸಾಗರ. ಇವತ್ತು ವಿವಿಕ್ತಃ, ವಿವಿಕ್ತಃ ಅಂತ ಒಂದು ಸಣ್ಣ ಹೆಸರಾಗಿದೆ, ಆದರೆ ಇದಕ್ಕೆ ವಿಶೇಷ ಅರ್ಥಗಳು. ಸಮಸ್ತ ಭಗವತ್ ತತ್ವವನ್ನು, ಸಮಸ್ತ ಭಗವಂತನ ಲಕ್ಷಣಗಳನ್ನು, ಭಗವಂತನ ವೈಶಿಷ್ಟ್ಯಗಳನ್ನು ಚೆನ್ನಾಗಿ ಈ ಒಂದು ಸಣ್ಣ ಹೆಸರಿನಲ್ಲಿ ವ್ಯಾಖ್ಯಾನಕಾರರು ಪ್ರಮಾಣಗಳ ಜೊತೆಗೆ ವಿಸ್ತಾರವಾಗಿ ವರ್ಣನೆ ಮಾಡ್ತಾರೆ. ಬಹಳ ಮನೋಜ್ಞವಾಗಿರುತ್ತೆ. ಈ ಹೆಸರನ್ನು ಕೇಳುವಾಗ ಭಗವಂತನ ಲಕ್ಷಣಗಳೇನು, ಅವನು ಹೇಗಿರ್ತಾನೆ, ಅವನನ್ನು ನಾವು ಹೇಗೆ ಉಪಾಸನೆ ಮಾಡಬೇಕು ಅಂತೇಳಿ ಒಂದು ವಿಧವಾಗಿ ಭಗವತ್ ತತ್ವವನ್ನು, ಭಗವಂತನ ಲಕ್ಷಣಗಳನ್ನು ಚೆನ್ನಾಗಿ ವಿವರಣೆ ಮಾಡ್ತಾರೆ ಈ ವಿವಿಕ್ತಃ ಎಂಬುವ ಹೆಸರಿನಿಂದ. ವಿವಿಕ್ತಃ ಅಂದರೆ ಏನು ಅಂದರೆ ವೇವೇಕ್ತಿ ಸರ್ವಸ್ಮಾತ್ ಪೃಥಕ್ ಭವತೀತಿ ವಿವಿಕ್ತಃ ವಿಜಿರ್ ಪೃಥಕ್ ಭಾವೇ ಅಂತ ಹೇಳ್ತಾರೆ. ಅಂದರೆ ಜಗತ್ತು, ಈ ಜಗತ್ತು ಯಾವ ಹೇಗಿದೆ ಅಂತ ಹೇಳಿದ್ರೆ ಜೀವ ಜಡಾತ್ಮಕವಾಗಿದೆ, ಚೇತನಾಚೇತನಾತ್ಮಕವಾಗಿದೆ. ಚೇತನ ಅಂದರೆ ಜೀವರು, ಅಚೇತನ ಅಂದರೆ ಜಡ. ಈ ಜಗತ್ತು ಹೇಗಿದೆ ಅಂದರೆ ಚೇತನಾಚೇತನಾತ್ಮಕವಾಗಿ, ಜೀವ ಜಡಾತ್ಮಕವಾಗಿ, ಅಂದರೆ ಜೀವ ಜಡಗಳಿಂದ ತುಂಬಿಕೊಂಡಿದೆ ಈ ಪ್ರಪಂಚ. ಈ ಜೀವ ಜಡಾತ್ಮಕವಾದ ಪ್ರಪಂಚಕ್ಕಿಂತ ಪ್ರತ್ಯೇಕವಾಗಿ ವಿಭಿನ್ನನಾಗಿ ಇದ್ದಾನೆ ಭಗವಂತ. ಆದ ಕಾರಣ ಭಗವಂತನಿಗೆ ವಿವಿಕ್ತಃ ಅಂತ ಹೆಸರು. ಅರ್ಥಾತ್ ಈ ಚೇತನಾಚೇತನಾತ್ಮಕವಾದ ಪ್ರಪಂಚಕ್ಕಿಂತ ವಿಲಕ್ಷಣನಾಗಿ, ವಿಭಿನ್ನನಾಗಿ, ಭಿನ್ನನಾಗಿ ಇದ್ದಾನಾದ ಕಾರಣ ಭಗವಂತನಿಗೆ ವಿವಿಕ್ತಃ ಅಂತ ಹೆಸರು. ಇನ್ನು ಬೃಹದಾರಣ್ಯಕ ಉಪನಿಷತ್ತು ಮತ್ತು ಅದರ ವ್ಯಾಖ್ಯಾನ ಭಾವಬೋಧಕಾರರು ಮತ್ತು ಬೃಹದಾರಣ್ಯಕ ಉಪನಿಷತ್ ಭಾಷ್ಯದಲ್ಲಿ ಮತ್ತು ಬೃಹದಾರಣ್ಯಕ ಉಪನಿಷತ್ ಭಾಷ್ಯಕ್ಕೆ ವ್ಯಾಖ್ಯಾನ ಭಾವಬೋಧರು ಕಾರರು ಈ ರೀತಿಯಾಗಿ ಭಗವಂತ ವಿವಿಕ್ತ ಅಂತ ಯಾಕೆ ಕರೆಯಲ್ಪಡ್ತಾನೆ ಅಂತ ವಿಸ್ತಾರವಾಗಿ ವ್ಯಾಖ್ಯಾನವನ್ನು ಮಾಡ್ತಾರೆ. ಮೊದಲು ಪ್ರಮಾಣವನ್ನು ಹೇಳಿಬಿಡ್ತೇನೆ, ಆಮೇಲೆ ಪ್ರಮಾಣದ ಅರ್ಥವನ್ನು ಹೇಳ್ತಾ ಅದರ ಒಂದು ವಿಶ್ಲೇಷಣೆ, ಅದರ ಒಂದು ವಿವರಣೆ ಮಾಡೋ ಪ್ರಯತ್ನ ಮಾಡ್ತೇನೆ. ಬೃಹದಾರಣ್ಯಕ ಉಪನಿಷತ್ ಹೇಳ್ತದೆ, ಸ ಏಷ ನೇತಿ ನೇತ್ಯಾತ್ಮ ಅಂತ. ಅದಕ್ಕೆ ಭಾವಬೋಧಕಾರರು ಹೇಳ್ತಾರೆ, ಕುತ ಏವಂ ಸಮಾನ ನಾಮಕಸ್ಯ ವಿಷ್ಣೋಃ ಸರ್ವಾಧಾರತ್ವಮಿತ್ಯತಃ ಆಹ ಸ ಏಷ ಇತಿ. ಬೃಹದಾರಣ್ಯಕ ಉಪನಿಷತ್ ಭಾಷ್ಯದಲ್ಲಿ ಆಚಾರ್ಯ ಹೇಳ್ತಾರೆ, ಸ ಏಷ ಭಗವಾನ್ ನೈವಂ ಶ್ರೀವದನ್ಯಾಶ್ರಯೋ ಹರಿಹಿ ನ ಚ ಬ್ರಹ್ಮಾದಿವತ್ ವಿಷ್ಣುರ್ನೈವಾಸೌ ಬದ್ಧವತ್ ಕ್ವಚಿತ್ ನ ಚ ಮುಕ್ತವದೀಶೇಷಃ ಕುತ ಏವ ಜಡೋಪಮಃ.
ಭಾವಬೋಧಕಾರರು ಈ ರೀತಿ ವ್ಯಾಖ್ಯಾನ ಮಾಡ್ತಾರೆ. ಇತಿ ನೇತ್ಯಸ್ಯಾರ್ಥ ಏವಂ ನೇತಿ ತದೇವ ವಿವೃಣೋತಿ ಶ್ರೀವದನ್ಯಾಶ್ರಯ ಇತಿ ದ್ವಿತೀಯಸ್ಯ ನೇತ್ಯಸ್ಯ ಅರ್ಥೋ ನ ಚ ಬ್ರಹ್ಮಾದಿವದಿತಿ ಏವಂ ದುಃಖಸ್ಪೃಷ್ಟ ತದಸ್ಪೃಷ್ಟ ದ್ವಿವಿಧ ಚೇತನ ವಿವಕ್ಷಯ ತದ್ವೈಲಕ್ಷಣ್ಯ ಪ್ರತಿಪಾದಕತೆಯ ನೇತಿ ನೇತಿ ವಾಕ್ಯಂ ವ್ಯಾಖ್ಯಾಯ ಇದಾನೀಂ ಬದ್ಧ ಮುಕ್ತ ದ್ವಿವಿಧ ಚೇತನ ವಿವಕ್ಷಯಾಪಿ ತದ್ವೈಲಕ್ಷಣ್ಯ ಪ್ರತಿಪಾದಕತ್ವೇನ ವ್ಯಾಚಷ್ಟೇ ನೈವಾಸಾವಿತಿ. ನನ್ವೇವಂ ಚೇತನ ವೈಲಕ್ಷಣ್ಯಮೇವ ಪ್ರತಿಪಾದಿತಂ ಜಡ ವೈಲಕ್ಷಣ್ಯಂ ಕುತೋ ನ ಪ್ರತಿಪಾದ್ಯತೆ ಇತ್ಯತಃ ಆಹ ಕುತ ಏವ ಇತಿ ಕೈಮುತ್ಯ ಸಿದ್ಧತ್ವೇನಾನು ಸಿದ್ಧತ್ವೇನ ಅನುಕ್ತಿರಿತಿ ಭಾವಃ ಅಂತೇಳಿ ಇದು ಪ್ರಮಾಣಗಳು ಹೇಳಿದರೆ ಈ ಪ್ರಮಾಣಗಳ ಒಂದು ವಿವರಣೆ ನೋಡೋಣ. ಭಗವಂತ ನಮ್ಮೆಲ್ಲರಿಗೂ ತಿಳಿದಂತೆ ನಾರಾಯಣಂ ಗುಣೈ ಸರ್ವೈರುದೀರ್ಣಂ ದೋಷವರ್ಜಿತಂ ಜ್ಞೇಯಂ ಗಮ್ಯಂ ಗುರುಂಶ್ಚಾಪಿ ನತ್ವಾ ಸೂತ್ರಾರ್ಥ ಉಚ್ಯತೆ. ಆಚಾರ್ಯರು ಭಾಷ್ಯ ಅಣುಭಾಷ್ಯದ ಮಂಗಳಾಚರಣ ಶ್ಲೋಕದಲ್ಲಿ ಹೇಳಿದ್ದಾರೆ. ಭಗವಂತ ಸಕಲ ಗುಣಪರಿಪೂರ್ಣ, ಅವನು ಅವನಲ್ಲಿ ಗುಣಗಳು ಧ ಬೇಕಾದಷ್ಟಿದೆ, ಎಲ್ಲ ಕಲ್ಯಾಣ ಗುಣಗಳು, ಒಂದೊಂದು ಗುಣವೂ ಪೂರ್ಣ. ನಾರಾಯಣಂ ಗುಣೈ ಸರ್ವೈರುದೀರ್ಣಂ ದೋಷವರ್ಜಿತಂ, ಸರ್ವ ದೋಷ ದೂರನಾಗಿದ್ದಾನೆ. ಮತ್ತು ಭಗವಂತ ಸರ್ವತಂತ್ರ ಸ್ವತಂತ್ರನಾಗಿದ್ದಾನೆ. ಭಗವಂತನು ಸರ್ವ ವಿಲಕ್ಷಣನಾಗಿದ್ದಾನೆ. ಇದು ಭಗವಂತನ ವಿಶಿಷ್ಟವಾದಂತಹ ಲಕ್ಷಣಗಳು. ಯಾಜ್ಞವಲ್ಕ್ಯರು ಸಮಾನ ನಾಮಕನಾದ ಭಗವಂತನು ಎಲ್ಲದಕ್ಕೂ ಆಧಾರಭೂತನಾಗಿದ್ದಾನೆ, ಅಂದರೆ ಭಗವಂತ ಸರ್ವಾಧಾರನಾಗಿದ್ದಾನೆ ಅಂತ ಪ್ರತಿಜ್ಞೆ ಮಾಡಿ, ಭಗವಂತ ಸಮಾನನಾಮಕ ಭಗವಂತ ಸರ್ವಾಧಾರ ಎಂದು ಸಮರ್ಥನೆ ಮಾ ಸಮರ್ಥನೆ ಮಾಡಲಿಕ್ಕೆ ಯಾಜ್ಞವಲ್ಕ್ಯರು ಹೊರಟು ಈ ರೀತಿ ಹೇಳ್ತಾ ಇದ್ದಾರೆ. ಇದೇ ಭಾವಬೋಧಕಾರರು, ಬೃಹದ್ ಬೃಹದ್ ಬೃಹದಾರಣ್ಯ ಉಪನಿಷತ್ ಭಾಷ್ಯದಲ್ಲಿ ಆಚಾರ್ಯರು, ಅದರ ವ್ಯಾಖ್ಯಾನದಲ್ಲಿ ಭಾವಬೋಧಕಾರರು ಈ ರೀತಿ ಹೇಳ್ತಾರೆ. ಯಾಜ್ಞವಲ್ಕ್ಯರು ಈ ರೀತಿ ಹೇಳಲಿಕ್ಕೆ ಹೊರಟಿದ್ದಾರೆ. ಭಗವಂತನು ಪರಾಶ್ರಯಳಾದ ಲಕ್ಷ್ಮೀದೇವಿಗಿಂತ ವಿಲಕ್ಷಣನಾದವನು ಮತ್ತು ಚತುರ್ಮುಖಾದಿ ಸಮಸ್ತ ದೇವತೆಗಳಕ್ಕಿಂತ ವಿಲಕ್ಷಣನಾದವನು.
ಇಲ್ಲಿ ದುಃಖಾಸ್ಪೃಷ್ಟ ಚೇತನಕ್ಕಿಂತ ದುಃಖ ಸ್ಪೃಷ್ಟ ಚೇತನಕ್ಕಿಂತಲೂ ವಿಲಕ್ಷಣನಾದವನು. ಇಲ್ಲಿ ದುಃಖಾಸ್ಪೃಷ್ಟ, ದುಃಖ ಪ್ಲಸ್ ಅಸ್ಪೃಷ್ಟ, ದುಃಖಾಸ್ಪೃಷ್ಟ, ದುಃಖ ಸ್ಪೃಷ್ಟ. ಅಲ್ಲಿ ದೀರ್ಘ ಇಲ್ಲಷ್ಟೇ. ಒಂದು ದೀರ್ಘ ಇಟ್ಟರೆ ಏನು ಅರ್ಥ ಬರುತ್ತೆ, ದೀರ್ಘ ತೆಗೆದರೆ ಏನು ಅರ್ಥ ಬರುತ್ತೆ. ಅದಕ್ಕೆ ನಾವು ಉಚ್ಚಾರಣೆ ಬಹಳ ಕೇರ್ಫುಲ್ಲಾಗಿ ಮಾಡಬೇಕು, ಉಚ್ಚಾರಣೆ ದೋಷಗಳು ಇಲ್ಲದೆ ಮಾಡಬೇಕು. ಮಾಯಾವಾದ ಖಂಡನ ಮಂಗಳಾಚರಣ ಶ್ಲೋಕದಲ್ಲಿ ಆಚಾರ್ಯರು ನರಸಿಂಹೋ ಅಖಿಲಾಜ್ಞಾನ ಮತಧ್ವಾಂತ ದಿವಾಕರ ಜಯತ್ಯಮಿತ ಸಜ್ಞಾನ ಸುಖಶಕ್ತಿ ಪಯೋನಿಧಿ ಅಂತ ಹೇಳ್ತಾರೆ. ಆ ಹೇಳುವಾಗ ನರಸಿಂಹೋ ಅಖಿಲಾಜ್ಞಾನ, ಅಖಿಲ ಪ್ಲಸ್ ಅಜ್ಞಾನ ಅಂತೇಳಿ ಅಖಿಲಾಜ್ಞಾನ ಅಂತ ಓದಬೇಕು. ಅಲ್ಲಿ ಸ್ವಲ್ಪ ದೀರ್ಘ ತೆಗೆದು ಬಿಟ್ಟರೆ ತದ್ವಿರುದ್ಧವಾದ ಅರ್ಥ ಬರುತ್ತೆ. ಹಾಗೆ ಇಲ್ಲಿ ದುಃಖಾಸ್ಪೃಷ್ಟ ದುಃಖ ಸ್ಪೃಷ್ಟ, ದುಃಖಾಸ್ಪೃಷ್ಟ ದುಃಖ ಪ್ಲಸ್ ಅಸ್ಪೃಷ್ಟ ಅಂದರೆ ದುಃಖದ ಸ್ಪರ್ಶ ಇಲ್ಲದೇ ಇರುವವಳಾದ ಲಕ್ಷ್ಮೀದೇವಿಕ್ಕಿಂತಲೂ ದುಃಖ ಸ್ಪೃಷ್ಟ ದುಃಖ ಸ್ಪರ್ಶ ಇರುವಂತಹ ಚತುರ್ಮುಖಾದಿ ಜೀವರಕ್ಕಿಂತಲೂ ವಿಲಕ್ಷಣನಾಗಿದ್ದಾನೆ ಭಗವಂತ. ಹಾಗೆ ಸಂಸಾರಬದ್ಧರಾದಂತಹ ಜೀವರಕ್ಕಿಂತಲೂ ಸಂಸಾರ ಬಂಧನದಿಂದ ಮುಕ್ತರಾದ ಮುಕ್ತ ಜೀವರಕ್ಕಿಂತಲೂ ವಿಲಕ್ಷಣನಾಗಿದ್ದಾನೆ. ಹೀಗೆ ಎಲ್ಲರ ಎಲ್ಲ ಚೇತನರಕ್ಕಿಂತ ಜೀವರಕ್ಕಿಂತ ವಿಲಕ್ಷಣನು ಭಗವಂತ ಅಂತ ಹೇಳಿದ ಮೇಲೆ ಇನ್ನು ಮತ್ತು ಭಗವಂತನಿವೆಲ್ಲದರಕ್ಕಿಂತ ವಿಲಕ್ಷಣನು ಅಂತ ಹೇಳಿದ ಮೇಲೆ ಮತ್ತು ನಾವು ಇನ್ನು ಹೇಳಬೇಕಾಗಿಲ್ಲ. ಜಡಕ್ಕಿಂತ ಅವನು ವಿಲಕ್ಷಣ ಅಂತ ಮತ್ತು ನಾವು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಈ ಎಲ್ಲ ವಿಧರಾದ ಜೀವರಕ್ಕಿಂತ ಅವನು ವಿಲಕ್ಷಣ ಅಂತಂದ ಮೇಲೆ ಜಡ ಪದಾರ್ಥಗಳಕ್ಕಿಂತ ವಿಲಕ್ಷಣ ಅಂತ ಹೇಳಬೇಕಾಗಿಲ್ಲ. ಇದೇ ಕೈಮುತ್ಯ ನ್ಯಾಯ ಅಂತ, ಕಿಂ ಉತ ಕಿಮುತ, ಇದನ್ನು ಕೈಮುತ್ಯ ನ್ಯಾಯ ಅಂತ ಹೇಳ್ತಾರೆ. ಇನ್ನು ಇಲ್ಲಿ ನಮಗೆ ಇದು ಈ ಪ್ರಮಾಣಗಳ ಒಂದು ಭಾವವಾದರೆ, ಅರ್ಥವಾದರೆ, ಇನ್ನು ಸ್ವಲ್ಪ ಇಲ್ಲಿ ವಿವರಣೆ ಕೊಡ್ತಾ ಬರ್ತೀನಿ. ಯಾಕೆಂದರೆ ನಾವು ವಿಷ್ಣು ಸಹಸ್ರನಾಮ ಪಾಠ ಅಂತ ಹೇಳ್ಕೊಳ್ತಾ ಇದ್ದೀವಿ. ಆದ ಕಾರಣ ನಮಗೆ ಪಾಠ ಮುಗಿಸೋದು ಮಂಗಳ ಮಾಡೋದಕ್ಕಿಂತ ಪ್ರಾಧಾನ್ಯ ವಿಷಯ ತಿಳ್ಕೋಬೇಕು, ಶಾಸ್ತ್ರದ ತಿರುಳು ಅರ್ಥ ಮಾಡ್ಕೋಬೇಕು. ಒಂದು ವಿಧವಾಗಿ ಇದು ಶಾಸ್ತ್ರ ಪಾಠದಂತೆಯೇ ಎಲ್ಲ ಇತಿಹಾಸ, ಪುರಾಣ, ಶ್ರುತಿ, ಸ್ಮೃತಿ ಎಲ್ಲ ವಿಷಯಗಳು ಇಲ್ಲಿ ಬರ್ತಾ ಇದೆ. ಆದ ಕಾರಣ ಇದೊಂದು ಶಾಸ್ತ್ರಪಾಠ, ವಿಷ್ಣು ಸಹಸ್ರನಾಮದ ಹೆಸರಿನಲ್ಲಿ ಶಾಸ್ತ್ರಪಾಠ ನಡೀತಾ ಇದೆ ಅಂತಲೇ ನಾವು ಭಾವಿಸಬೇಕು. ಆದ ಕಾರಣ ಇಷ್ಟರವರೆಗೂ ನಾನು ಹೇಳಿದ್ದ ಈ ಪ್ರಮಾಣಗಳ ಅರ್ಥವಾದರೆ, ಇನ್ನು ಈ ಪ್ರಮಾಣಗಳ ಒಂದು ವಿವರಣೆ ನೋಡೋಣ. ಭಗವಂತ ಗುಣ ಪರಿಪೂರ್ಣ, ಸಕಲ ಗುಣ ಪರಿಪೂರ್ಣ. ಅವನು ಅವನಲ್ಲಿ ಎಲ್ಲಿ ಇರೋದೆಲ್ಲ ಗುಣಗಳೇ, ದೋಷಗಳು ಇಲ್ಲವೇ ಇಲ್ಲ, ಎಲ್ಲ ಗುಣಗಳು ಇದೆ, ಗುಣಗಳೇ ಇದೆ. ಆದರೆ ಆ ಗುಣಗಳೆಲ್ಲವೂ ಕೂಡ ಪೂರ್ಣವೇ. ಭಗವಂತನಲ್ಲಿ ಅಪೂರ್ಣತಾ ಅಂಬೋದಿಲ್ಲ. ಅಪೂರ್ಣತಾ ಅಂಬೋದು ಚತುರ್ವಿಧ ನಾಶಗಳಲ್ಲಿ ಒಂದು. ಆದ ಕಾರಣ ಅಪೂರ್ಣತಾ ಅಂಬೋದು ದೋಷ. ಒಂದು ಅನೇಕ ಎಲ್ಲ ಗುಣಗಳೂ ಇದೆ, ಆ ಗುಣಗಳೆಲ್ಲವೂ ಪೂರ್ಣವಿದೆ. ಅದರಲ್ಲಿ ಅರ್ಧ ಗುಣ, ಸ್ವಲ್ಪ ಕಾಲು ಭಾಗ ಅಂತ ಏನೂ ಇಲ್ಲ, ಎಲ್ಲ ಗುಣಗಳೂ ಪೂರ್ಣ. ಹಾಗೆ ಸ್ವಲ್ಪ ದೋಷವು ಲೇಷವೇನಾದರೂ ಇದೆಯೇನೋ ಅಂತ ಪ್ರಶ್ನೆ ಬಂದರೆ ದೋಷವು ಲೇಷವೂ ಇಲ್ಲ, ಸಕಲ ದೋಷ ದೂರನು. ನಾರಾಯಣಂ ಗುಣೈ ಸರ್ವೈರುದೀರ್ಣಂ ದೋಷವರ್ಜಿತಂ. ಇನ್ನು ಭಗವಂತನು ಸ್ವತಂತ್ರ. ನಮಗೆ ನಾವೆಷ್ಟೋ ಬಾರಿ ಹೇಳಿಕೊಂಡಂತೆ ಆಚಾರ್ಯರು ಹೇಳಿದ್ದಾರೆ, ಸ್ವತಂತ್ರಮಸ್ವತಂತ್ರಂಚ ದ್ವಿವಿಧಂ ತತ್ವಮಿಷ್ಯತೆ. ಜಗತ್ತಿನಲ್ಲಿ ಇರುವುದು ಎರಡೇ ತತ್ವಗಳು, ಒಂದು ಸ್ವತಂತ್ರ ತತ್ವ, ಇನ್ನೊಂದು ಅಸ್ವತಂತ್ರ ತತ್ವ. ಸ್ವತಂತ್ರೋ ಭಗವಾನ್ ವಿಷ್ಣು, ಸ್ವತಂತ್ರ ತತ್ವದಲ್ಲಿ ಭಗವಂತನೊಬ್ಬನೇ, ಇನ್ನು ಯಾರೂ ಇಲ್ಲ. ಭಗವಂತ ಒಬ್ಬನೇ ಸ್ವತಂತ್ರ ತತ್ವದಲ್ಲಿರೋದು, ಅವನೊಬ್ಬನೇ ಸ್ವತಂತ್ರ ತತ್ವಕ್ಕೆ ಸೇರಿದವನು. ಅಂತಹ ಭಗವಂತ ಸ ಅನಂತ ಕಲ್ಯಾಣ ಗುಣಪರಿಪೂರ್ಣನೂ ಸಕಲ ದೋಷ ದೂರನೂ ಸರ್ವತಂತ್ರ ಸ್ವತಂತ್ರನೂ ಆದ ಭಗವಂತನು ಸರ್ವ ವಿಲಕ್ಷಣ, ಎಲ್ಲರಕ್ಕಿಂತ ವಿಲಕ್ಷಣನಾಗಿದ್ದಾನೆ. ಈ ಯಾವ ವರ್ಗಕ್ಕೂ ಸೇರ, ಏನೇನು ಜಗತ್ತಿನಲ್ಲಿ ಏನೇನು ವಸ್ತುಗಳಿದೆ, ಅದು ಚೇತನ ಪದಾರ್ಥಗಳಾಗಲಿ ಅಚೇತನ ಪದಾರ್ಥಗಳಾಗಲಿ, ಇವುಗಳ ಎಲ್ಲದಕ್ಕಿಂತ ವಿಲಕ್ಷಣನಾಗಿದ್ದಾನೆ. ಅದೇ ವಿಷಯವನ್ನ ಯಾಜ್ಞವಲ್ಕ್ಯರು ಭಗವಂತನಿಗೆ ಸಮಾನ ಅಂತ ಕೂಡ ಹೆಸರು. ಸಮಾನ ನಾಮಕನಾದ ಭಗವಂತನು ಇಡೀ ಜಗತ್ತಿಗೆ ಸರ್ವಾಧಾರನಾಗಿದ್ದಾನೆ. ಈ ಜಗತ್ತಿನಲ್ಲಿ ಒಂದು ಇರುವೆ ಇರಬೇಕಂದ್ರೂ, ಬ್ರಹ್ಮದೇವರಿರಬೇಕಾದರೂ, ಲಕ್ಷ್ಮೀದೇವಿ ಇರಬೇಕಾದರೂ, ಪೃಥ್ವಪ್ತೇಜೋ ವಾಯುರಾಕಾಶಗಳು ಪಂಚಭೂತಗಳು ಇರಬೇಕಾಗಿದ್ದರು, ಒಂದು ಜಡ ಪದಾರ್ಥ ಇರಬೇಕಾಗಿದ್ದರು, ಯಾವುದೇ ಇರಬೇಕಾಗಿದ್ದರೂ ಎಲ್ಲದಕ್ಕೂ ಅವನೇ ಆಧಾರಭೂತನಾಗಿದ್ದಾನೆ. ಅವನು ಇಲ್ಲದೆ ಜಗತ್ತಿನಲ್ಲಿ ಯಾವುದೂ ಇಲ್ಲ.
ಸಮಾನ ನಾಮಕ ಭಗವಂತನು ಸರ್ವಾಧಾರ ಎಂದು ಪ್ರತಿಜ್ಞಾ ಮಾಡಿ, ಭಗವಂತನು ಸರ್ವಾಧಾರ ಎಂಬೋ ಅವರ ಪ್ರತಿಜ್ಞೆಯನ್ನು ಸಮರ್ಥನೆ ಮಾಡುವುದಕ್ಕೆ ಯಾಜ್ಞವಲ್ಕ್ಯರು ಹೊರಟು ಈ ರೀತಿ ಹೇಳ್ತಾರೆ. ಭಗವಂತನು ಪರಾಶ್ರಯಳಾದ ಲಕ್ಷ್ಮೀದೇವಿಕ್ಕಿಂತ ವಿಲಕ್ಷಣನಾದವನು. ಪರ, ಈ ಪರಶಬ್ದ ಅರ್ಥಗಳು ಬೇಕಾದಷ್ಟಿದೆ. ಪರ ಅಂದರೆ ಬೇರೆಯವರು ಅಂತ ಅರ್ಥ. ಪರಾಧೀನ, ಪರ ಅಂದರೆ ಬೇರೆಯವರು, ಅಂದರೆ ನನಕ್ಕಿಂತ ಬೇರೆ ಯಾವದರು. ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡ್ರೆ ಸ್ವಾಧೀನ, ಸ್ವತಂತ್ರ, ನನ್ನ ಅಧೀನ ನಾನು, ಸ್ವಾಧೀನ. ಸ್ವಾಧೀನ ಮಾಡಿಕೊಂಡ ಅಂದರೆ ಬೇರೆಯವರ ಅಧೀನದಲ್ಲಿರೋದನ್ನು ತಾನು ಅಧೀನ ಮಾಡಿಕೊಂಡ, ಸ್ವಾಧೀನ. ಪರಾಧೀನ, ಪರ ಅಂದರೆ ನನಗಿಂತ ಬೇರೆಯವರು, ಪರಾಧೀನ ಆಗಬಾರದು, ಪರಾಧೀನ. ಹಾಗೆ ಪರಾಶ್ರಯಳಾದ ಲಕ್ಷ್ಮೀದೇವಿಕ್ಕಿಂತ ವಿಲಕ್ಷಣನು. ಲಕ್ಷ್ಮೀದೇವಿ ತನ್ನ ಅಧೀನ ತಾನಲ್ಲ, ತನ್ನನ್ನು ತಾನು ಆಶ್ರಯಿಸಿಕೊಂಡಿಲ್ಲ. ಪರ, ತನಕ್ಕಿಂತ ಬೇರೆಯಾದಂತಹ ಭಗವಂತನನ್ನು ಆಶ್ರಯಿಸಿಕೊಂಡಿದ್ದಾಳೆ ಲಕ್ಷ್ಮೀದೇವಿ. ಆದ ಕಾರಣ ಅವಳು ಪರಾಶ್ರಯಳು, ಅಂದರೆ ಸದಾ ಭಗವಂತನ ವಕ್ಷಸ್ಥಲವಾಸಿನಿಯಾದವಳು. ಪರಾಶ್ರಯಳು ಎಂಬ ಅರ್ಥಕ್ಕೆ ಲಕ್ಷ್ಮೀದೇವಿ ಪರಾಶ್ರಯಳು, ಭಗವಂತನನ್ನು ಆಶ್ರಯಿಸಿಕೊಂಡಿರುವವಳು ಅಂತ ಒಂದು ಅರ್ಥ. ಆದರೆ ಪರಶಬ್ದಕ್ಕೆ ಉತ್ಕೃಷ್ಟವಾದದ್ದು ಅಂತೇಳಿ ಅರ್ಥ, ಶ್ರೇಷ್ಠವಾದದ್ದು. ನಮಗೆ ಆಚಾರ್ಯರು ಜ್ಞಾನೇನೈವ ಪರಂಪದಂ ಅಂತ ಹೇಳಿದರು. ಜ್ಞಾನದಿಂದ ಪರಮಪದ, ಉತ್ಕೃಷ್ಟವಾದ ಪದ ಅಂದರೆ ವೈಕುಂಠ, ಮುಕ್ತಿ ಸಿಗತ್ತೆ ಅಂತ ಹೇಳಿದರು. ಇಲ್ಲಿ ಪರ ಅಂತ ಹೇಳಿದ್ರೆ ಭಗವಂತ ಅಂತ ಅರ್ಥ. ಯಾಕೆ? ಅವನೇ ಪರ, ಅವನಕ್ಕಿಂತ ಇನ್ನೊಬ್ಬನಿಲ್ಲ, ಅವನೇ ಸರ್ವೋತ್ತಮ, ಸರ್ವಶ್ರೇಷ್ಠ. ಆ ಸರ್ವಶ್ರೇಷ್ಠನಾದಂತಹ ಪರನಾಮಕ ಭಗವಂತನನ್ನು ಆಶ್ರಯಿಸಿಕೊಂಡಿರುವವಳು ಲಕ್ಷ್ಮೀದೇವಿ. ಅಕ್ಷರತತ್ವಳು, ಅವ್ಯಕ್ತ ತತ್ವಳು, ಸದಾ ಭಗವಂತನ ವಕ್ಷಸ್ಥಲ ವಾಸಿನಿ. ಅಂತಹ ಸರ್ವೋತ್ತಮನಾದ ಪರನಾಮಕನಾದಂತಹ ಭಗವಂತನನ್ನು ಆಶ್ರಯಿಸಿಕೊಂಡಿರುವಂತಹ ಲಕ್ಷ್ಮೀದೇವಿಕ್ಕಿಂತ ವಿಲಕ್ಷಣನಾದವನು ಅಂದರೆ ಲಕ್ಷ್ಮೀದೇವಿ ಕೂಡ ಅಸ್ವತಂತ್ರಳು, ಸ್ವತಂತ್ರ ತತ್ವಕ್ಕೆ ಸೇರಿದವಳಲ್ಲ. ಆದ ಕಾರಣ ಲಕ್ಷ್ಮೀದೇವಿಕ್ಕಿಂತ ವಿಲಕ್ಷಣನಾದವನು ಭಗವಂತ. ಇವಳು ಈಶಕೋಟಿಗೆ ಸೇರಿದವಳು ಲಕ್ಷ್ಮೀದೇವಿ. ಜೀವಕೋಟಿ ಬ್ರಹ್ಮದೇವರು ಮೊದಲುಕೊಂಡು ತೃಣಾಂತ ಪರ್ಯಂತ ಜೀವಕೋಟಿ. ಲಕ್ಷ್ಮೀದೇವಿ ಅಕ್ಷರ ತತ್ವಳು, ಇವರೆಲ್ಲರೂ ಕ್ಷರರು, ನಾಶವರು, ಉಳ್ಳವರು. ಅಕ್ಷರಳು ನಾಶರಹಿತಳಾದವಳು, ನಾಶರಹಿತವಳಾದ ನಾಶರಹಿತಳಾದ ಅವ್ಯಕ್ತ ತತ್ವಾಭಿಮಾನಿನಿಯಾದ ಲಕ್ಷ್ಮೀದೇವಿಕ್ಕಿಂತ ತನ್ನನ್ನೇ ಆಶ್ರಯಿಸಿಕೊಂಡಿರುವ ಪರನಾಮಕನಾದ ಭಗವಂತನನ್ನು ಆಶ್ರಯಿಸಿಕೊಂಡಿರುವ ಲಕ್ಷ್ಮೀದೇವಿಕ್ಕಿಂತ ಭಿನ್ನನಾದವನು, ವಿಲಕ್ಷಣನಾದವನು ಅಂತ ಒಂದು. ಇನ್ನು ಚತುರ್ಮುಖಾದಿ ಜೀವೋತ್ತಮರಾದ ಬ್ರಹ್ಮದೇವರು ಮೊದಲುಕೊಂಡು ತೃಣಾಂತ ಪರ್ಯಂತದವರೆಗೂ ಇರುವ ಎಲ್ಲರ ಜೀವರಕ್ಕಿಂತ ಭಿನ್ನನಾದವನು. ಇನ್ನು ದುಃಖಾಸ್ಪೃಷ್ಟ ಚೇತನಳು ಲಕ್ಷ್ಮೀದೇವಿ, ದುಃಖಸ್ಪೃಷ್ಟ ಚೇತನರು ಬ್ರಹ್ಮಾದಿ ಮೊದಲುಕೊಂಡು ತೃಣಾಂತ ಪರ್ಯಂತ ಜೀವರು. ದುಃಖಾಸ್ಪೃಷ್ಟ ಲಕ್ಷ್ಮೀದೇವಿಗೆ ದುಃಖ ಸ್ಪರ್ಶವೇ ಇಲ್ಲ, ದುಃಖ ಅಸ್ಪೃಷ್ಟಳವಳು. ದುಃಖ ಅಸ್ಪೃಷ್ಟಳಾದ ಲಕ್ಷ್ಮೀದೇವಿಕ್ಕಿಂತ ವಿಲಕ್ಷಣನಾದವನು. ದುಃಖ ಸ್ಪೃಷ್ಟರಾದ ಬ್ರಹ್ಮದೇವರು, ಜೀವೋತ್ತಮರಾದ ಬ್ರಹ್ಮದೇವರು ಮೊದಲುಕೊಂಡು ತೃಣಾಂತ ಪರ್ಯಂತದವರೆಗೂ ಎಲ್ಲ ಜೀವರು ದುಃಖ ಸ್ಪರ್ಶವುಳ್ಳವರು. ಅಂತಹ ಸಮಸ್ತ ಜೀವರಿಂದ ವಿಲಕ್ಷಣನಾದವನು. ಹಾಗೇ ಸಂಸಾರಬದ್ಧರಾಗಿರುವಂತಹ ಜೀವರಕ್ಕಿಂತ ಸಕಲ ಎಲ್ಲ ಸಂಸಾರಬದ್ಧರಾದಂತಹ ಎಲ್ಲ ಜೀವರಕ್ಕಿಂತ ವಿಲಕ್ಷಣನಾದವನು. ಯಾಕೆಂದರೆ ಇವನಿಗೆ ಸಂಸಾರ ಬಂಧನವೇ ಇಲ್ಲ. ಈ ಸಂಸಾರ ಯಾವಾಗ ನಮಗೆ ಬಂಧನವಾಗುತ್ತೆ? ಸಂಸಾರ ಯಾವುದು ಅಂದರೆ ಪ್ರಕೃತಿ ಸಂಬಂಧಪಟ್ಟಿದ್ದು. ತ್ರಿಗುಣಾತ್ಮಕವಾದ ಪ್ರಕೃತಿಯಿಂದ ಬದ್ಧರಾದವರು ನಾವೆಲ್ಲರೂ ಕೂಡ. ತ್ರಿಗುಣಾತ್ಮಕವಾದ ಪ್ರಕೃತ್ಯಾತ್ಮಕವಾದ ಲಿಂಗದೇಹದಿಂದ ಬಂಧಿತರಾಗಿದ್ದೇವೆ ನಾವು. ಆದ ಕಾರಣ ನಾವೆಲ್ಲರೂ ಪ್ರಾಕೃತರು. ಲಿಂಗದೇಹದಿಂದ ಪ್ರಕೃತಿಯಿಂದ ಬದ್ಧರಾಗದೆ ಪ್ರಕೃತಿಯಿಂದ ಭಿನ್ನರಾಗಿ ಅಪ್ರಾಕೃತನಾಗಿರುವವನು ಭಗವಂತ. ಆದ ಕಾರಣ ಅವನು ಸಂಸಾರ ಬಂಧನೆಂಬುದೇ ಇಲ್ಲ, ಪ್ರಕೃತಿಗೆ ಸಂಬಂಧಪಟ್ಟವನೇ ಅಲ್ಲ, ಅಪ್ರಾಕೃತನಾದ ಕಾರಣ ಸಂಸಾರ ಬಂಧನದಿಂದ ಉಳ್ಳ ಜೀವರಕ್ಕಿಂತ ವಿಲಕ್ಷಣನಾದವನು. ಹಾಗೆ ಸಂಸಾರ ಬ ಸಾಧನೆ ಮಾಡಿಕೊಂಡು ಸಂಸಾರ ಬಂಧನವನ್ನು ಕಳಚಿಕೊಂಡಿರುವಂತಹ ಮುಕ್ತ ಜೀವರಕ್ಕಿಂತ ವಿಲಕ್ಷಣನಾದವನು. ಸಂಸಾರ ಬಂಧನದಿಂದ ಮುಕ್ತರಾದ ಕೂಡಲೇ ಇವರೂ ಪರಮಾತ್ಮ ಒಂದೇ ಆಗುವುದಿಲ್ಲ, ಪರಮಾತ್ಮನ ಜೊತೆಗೆ ಇವರೂ ಸೇರುವುದಿಲ್ಲ, ಪರಮಾತ್ಮನ ಜೊತೆಗೆ ಇವರೂ ಸಮಾನನಾಗುವುದಿಲ್ಲ. ಸಂಸಾರ ಬಂಧನದಿಂದ ಮುಕ್ತರಾದಂತಹ ಜೀವರಕ್ಕಿಂತನೂ ವಿಲಕ್ಷಣನಾದವನು. ಹೀಗೆ ಸಕಲ ವಿಧವಾದಂತಹ ಎಲ್ಲರ ಜೀವರಕ್ಕಿಂತ ವಿಲಕ್ಷಣನಾದವನು ಅಂತಂದ ಮೇಲೆ ಯಕ್ಕಶ್ಚನವಾದಂತಹ ಜಡಗಳ ಪದಾರ್ಥಗಳಕ್ಕಿಂತ ಜಡಗಳಕ್ಕಿಂತ ವಿಲಕ್ಷಣ ಅಂತ ನಾವು ಹೇಳಬೇಕಾಗೇ ಇಲ್ಲ. ಇದೇ ಕೈಮುತ್ಯ ನ್ಯಾಯ ನ್ಯಾಯ ಕಿಂ ನುತ ಜೀವರ ಎಲ್ಲ ವಿಧವಾದ ಜೀವರಕ್ಕಿಂತನೇ ವಿಲಕ್ಷಣನಾದವನು ಲಕ್ಷ್ಮೀದೇವಿ ಮೊದಲುಕೊಂಡು ಅಂತ ಅಂದ ಮೇಲೆ ಇನ್ನು ಜಡ ಪದಾರ್ಥವಾದ ಜಡ ಪದಾರ್ಥಗಳಕ್ಕಿಂತ ವಿಲಕ್ಷಣನಾದವನು ಅಂತ ಹೇಳಬೇಕಾಗೇ ಇಲ್ಲ.
ಅಂತ ಕೈಮುತ್ತಿನ ನ್ಯಾಯದಿಂದ ಭಗವಂತ ಎಲ್ಲರಕ್ಕಿಂತ ಚರಾಚರಾತ್ಮಕವಾದ, ಜಡಾಜಡಾತ್ಮಕವಾದ, ಚೇತನಾಚೇತನಾತ್ಮಕವಾದ ಜಗತ್ತಿನಕ್ಕಿಂತ ವಿಲಕ್ಷಣನಾದವನು. ಆದ ಕಾರಣ ಭಗವಂತನು ಸರ್ವಾಧಾರಭೂತನಾಗಿದ್ದಾನೆ. ಆದ ಕಾರಣ ಭಗವಂತ ವಿವಿಕ್ತ ಎಂದು ಕರೆಯಲ್ಪಡ್ತಾ ಇದ್ದಾನೆ ಅಂತ ಇದಕ್ಕೆ ವಿವರಣೆ ಕೊಟ್ಟು, ಇನ್ನು ಮುಂದೆ ಭಗವಂತ ಯಾಕೆ ಸರ್ವವಿಲಕ್ಷಣನಾಗಿರ್ತಾನೆ ಎಂಬುದನ್ನು ಯಾಜ್ಞವಲ್ಕ್ಯರು ಸಮರ್ಥಿಸುತ್ತಾ ಮತ್ತು ಹೇಳ್ತಾರೆ. ಆ ವಿಷಯಗಳನ್ನು ನಾಳೆ ನಾವು ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭ.